Bigg Boss Kannada season 12ರ 7ನೇ ವಾರದ ವೀಕೆಂಡ್ ಎಪಿಸೋಡ್ ಇಂದು ಪ್ರಸಾರವಾಗಲಿದೆ. ಕಿಚ್ಚನ ಪಂಚಾಯಿತಿಯಲ್ಲಿ ಸ್ಪರ್ಧಿಗಳ ನಡೆ ಮತ್ತು ನಡೆದ ಘಟನೆಗಳ ಬಗ್ಗೆ ಚರ್ಚೆಯನ್ನ ಮಾಡಲಿದ್ದಾರೆ. ಈ ವಾರವೂ ಮನೆಯಲ್ಲಿ ಹಲವು ಬೆಳವಣಿಗೆಗಳು ಗಮನ ಸೆಳೆದಿವೆ. ಈ ವಾರ ಸ್ಪರ್ಧಿಗಳಲ್ಲಿ ಪ್ರಮುಖ ಘಟನೆಗಳಲ್ಲಿ ಜಾನ್ವಿ 2 ತಪ್ಪುಗಳನ್ನ ಮಾಡಿದ್ದಾರೆ. ಎಲ್ಲರಿಗೂ ಹಾಲು ಹಂಚಬೇಕು ಎಂದು ಇದ್ದರೂ ಕೆಲವರನ್ನ ತೆಗೆದುಕೊಂಡಿದ್ದಾರೆ. ಇದರ ಜೊತೆಗೆ ಕಲರ್ಸ್ ಚಾನೆಲ್ ಸ್ಪರ್ಧಿಗಳನ್ನ ಉಳಿಸುತ್ತಾರೆ ಎಂದು ತಪ್ಪಾಗಿ ಹೇಳಿದ್ದರಿಂದ ಸಣ್ಣ ವಿವಾದ ಉಂಟಾಗಿದೆ. ಇದೊಂದು ಗಂಭೀರ ವಿಷಯವಾಗಿದೆ ಮತ್ತು ಸುದೀಪ್ ಈ ವಿಚಾರವನ್ನ ವಿಶೇಷವಾಗಿ ಚರ್ಚಿಸುವ ಸಾಧ್ಯತೆ ಕೂಡ ಇದೆ. ಇನ್ನೊಂದು ಚರ್ಚೆಗೆ ಕಾರಣವಾಗಿರುವ ವಿಷಯ ಅಂದ್ರೆ ಧ್ರುವಂತ್ ರಕ್ಷಿತಾ ಅವರನ್ನ ಹಲವಾರು ಬಾರಿ ಹೀಯಾಳಿಸಿ ಮಾತನಾಡಿದ್ದಾರೆ. ಅಲ್ಲದೆ ಹುಡುಗಿಯರ ಬಗ್ಗೆ ಮಾಡಿದ ಕೆಲ ಕಮೆಂಟ್ಗಳು ವಿವಾದಾಸ್ಪದವಾಗಿದೆ. ಮನೆಯವರಲ್ಲಿ ಈ ವರ್ತನೆಗೆ ವಿರೋಧ ಕೂಡ ವ್ಯಕ್ತವಾಗಿದೆ. ಚೇಂಜಿಂಗ್ ರೂಮ್ನಲ್ಲಿ ಮೈಕ್ ಇಲ್ಲದೆ ಕೆಲವು ವಿಷಯಗಳನ್ನ ಜಾನ್ವಿ ಜೊತೆ ಮಾತನಾಡಿದ್ದ ಅಂತ ಅಶ್ವಿನಿ ಹೇಳಿಕೊಂಡಿದ್ದಾರೆ. ಈ ವಿಷಯವು ಸುದೀಪ್ ಚರ್ಚೆ ಮಾಡಲು ಮುಂದೆ ಬರಬಹುದು. ಅಲ್ಲದೆ ಕಳಪೆ ಹಾಗೂ ಉತ್ತಮ ನಿರ್ಧಾರ ನೀಡುವ ಪ್ರಕ್ರಿಯೆಯಲ್ಲಿ ಅಶ್ವಿನಿ ಗೌಡ, ಸುದೀಪ್ ಮೊದಲಾದವರು ಮಾತು ಹೇಳಿ ತೀರ್ಮಾನ ತೆಗೆದುಕೊಂಡಿದ್ದು ಮನೆದಾರರಲ್ಲಿ ಚರ್ಚೆಯನ್ನ ಹುಟ್ಟಿಸಿದೆ. ಈ ನಡುವೆ ರಕ್ಷಿತಾ ಶೆಟ್ಟಿ ಗಿಲ್ಲಿಯ ಪ್ರಭಾವದಿಂದ ಆಟದಲ್ಲಿ ತಪ್ಪು ಮಾಡಿದ ವಿಷಯ ಹಾಗೂ ಪಿಸು ಧ್ವನಿಯಲ್ಲಿ ಮಾತು ನಡೆಸಿರುವ ಪ್ರಕರಣ ಕೂಡ ಗಮನವನ್ನ ಸೆಳೀತಾ ಇದೆ. ಗಿಲ್ಲಿ ವೈಸ್ ಕ್ಯಾಪ್ಟನ್ ಎಂದುಕೊಂಡು ಕ್ಯಾಪ್ಟನ್ ರೂಮ್ ಒಳಗೆ ಹೋಗುವ ಕೆಲಸ ಮಾಡುತ್ತಿದ್ದರು. ಇತರರು ಒಳಗೆ ಹೋಗುವಂತಿಲ್ಲ. ಈ ಕಾರಣಕ್ಕೂ ಕೆಲವು ಗೊಂದಲಗಳು ಮನೆಯವರಲ್ಲಿ ಸೃಷ್ಟಿಯಾಗಿದೆ. ಸುದೀಪ್ ಈ ವಾರಾಂತ್ಯ ಎಪಿಸೋಡ್ನಲ್ಲಿ ಈ ಎಲ್ಲ ಘಟನೆಗಳನ್ನ ವಿವರವಾಗಿ ವಿಶ್ಲೇಷಿಸಿ ಸ್ಪರ್ಧಿಗಳಿಗೆ ಪಾಠ ನೀಡಲಿದ್ದಾರೆ. ಮನೆಯಲ್ಲಿ ನಡೆದ ನಡತೆ, ತಪ್ಪುಗಳು ಮತ್ತು ನಿಯಮ ಉಲ್ಲಂಘನೆಗಳ ಬಗ್ಗೆ ಸ್ಪಷ್ಟನೆ ನೀಡುವ ಮೂಲಕ ಎಲ್ಲ ಸ್ಪರ್ಧಿಗಳಿಗೂ ಹೇಗೆ ಕ್ಲಾಸ್ ತೆಗೆದುಕೊಳ್ಳುತ್ತಾರೆಂದು ವೀಕ್ಷಕರು ಕಾದು ಕುಳಿತಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.